R C B I P L cup ಗೆದ್ದ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಆಯೋಜನೆಗೊಂಡಿದ್ದ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಕಾಲ್ತುಳಿತ, ಹನ್ನೊಂದು ಮಂದಿ ಸಾವು, ಗಾಯಾಳುಗಳಾದ ಹಲವರು, ಹೆಣಕ್ಕೆ ಬೆಲೆ ಕಟ್ಟಿದ ವ್ಯವಸ್ಥೆ. ಹೈಕೋರ್ಟ್ನಿಂದ ಸುಮೋಟೋ ಕೇಸ್ ದಾಖಲು, ಸರ್ಕಾರದಿಂದ ಬೆಂಗಳೂರು ಪೊಲೀಸ್ ಕಮಿಷನರ್ ಸೇರಿದಂತೆ ಹಲವು ಹಿರಿಯ ಅಧಿಕಾರಿಗಳ ಅಮಾನತು, ಕೆಲವರ ವರ್ಗಾವಣೆ, ನ್ಯಾಯಾಂಗ ತನಿಖೆ, ಕೆಎಸ್ಸಿಎ ಸಹಿತ ಸಂಬಂಧಪಟ್ಟ ಕೆಲವರ ಬಂಧನ, ಕಾಂಗ್ರೆಸ್ ನಾಯಕರು ಮತ್ತವರ ಮಕ್ಕಳ ಸೆಲ್ಫಿ ಹುಚ್ಚು, ಸಿಎಂ ಡಿಸಿಎಂ ಗೃಹ ಸಚಿವರ ರಾಜೀನಾಮೆಗೆ ಒತ್ತಾಯಿಸಿದ ವಿಪಕ್ಷಗಳು. ಇದು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿ. ಆದರೆ ರಾಷ್ಟ್ರಮಟ್ಟದಲ್ಲಿ ಆಪರೇಷನ್ ಸಿಂಧೂರ್ನ ಸ್ಥಗಿತಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ನರೇಂದರ್ ಸರೆಂಡರ್ ಅಂತ ಹೇಳಿಕೆ ನೀಡಿದ್ದು ಇದು ಬಿಜೆಪಿ ಆಕ್ರೋಶಕ್ಕೆ ಕಾರಣ ಆಗಿದೆ. ರಾಹುಲ್ ಗಾಂಧಿಯನ್ನ ಪಾಕಿಸ್ತಾನದ ಏಜೆಂಟ್ ಅಂತ ಕರೆದಿವೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯ ರಾಜಧಾನಿ ಬೆಂಗಳೂರು ಘೋರ ದುರಂತಕ್ಕೆ ಸಾಕ್ಷಿಯಾಗಿದೆ. ಮಾನವ ನಿರ್ಮಿತ ವಿಕೋಪಕ್ಕೆ ಹನ್ನೊಂದು ಮಂದಿ ಪ್ರಾಣ ತೆತ್ತಿದ್ದಾರೆ. ಹಣವನ್ನ ಮಾಡೋದಕ್ಕೆ ಅಂತಾನೆ ಹುಟ್ಕೊಂಡ ಕ್ರಿಕೆಟ್ನ ದೇಶೀಯ ಮಾದರಿ ipl ಆರಂಭವಾದ ಇಷ್ಟು ವರ್ಷಗಳಲ್ಲಿ ಇದೇ ಮೊದಲ ಬಾರಿ ಹದಿನೆಂಟು ವರ್ಷಗಳ ನಂತರ ಬೆಂಗಳೂರು ತಂಡ ಅಂತಂದ್ರೆ rcb ಟ್ರೋಫಿಯನ್ನ ಗೆದ್ಕೊಳ್ತು. ಮ್ಯಾಚ್ ಅಹಮದಾಬಾದ್ನಲ್ಲೇ ನಡೆದ್ರು ಬೆಂಗಳೂರಿನಲ್ಲಿ ಅದರ ನಿಜವಾದ ಸಂಭ್ರಮಾಚರಣೆ ಇತ್ತು. ಇದರ ಮರುದಿನವೇ rcb ಬೆಂಗಳೂರಿನಲ್ಲಿ ಆಟಗಾರರಿಂದ ವಿಕ್ಟರಿ ಪರೇಡ್ ಮಾಡಿಸೋಕೆ ಯೋಜನೆಯನ್ನ ಹಾಕೊಳ್ತು. ಇರೋ ಕ್ರೇಜ್ನ ಪಾಲುದಾರರು ನಾವೂ ಆಗೋಣ ಅಂತ ಸರ್ಕಾರ ಕೂಡ ವಿಧಾನಸೌಧದ ಮುಂಭಾಗ ಆಟಗಾರರಿಗೆ ಸನ್ಮಾನ ಏರ್ಪಡಿಸಿತು. ಇದೇ ಹೊತ್ತಿಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ನೂಕುನುಗ್ಗಲು ಉಂಟಾಗಿ ಕಾಲ್ತುಳಿತ ನಡೆಯಿತು. ಘಟನೆಯಲ್ಲಿ ಹನ್ನೊಂದು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮೃತಪಟ್ಟ ಕುಟುಂಬಕ್ಕೆ ಸರ್ಕಾರ ಹತ್ತು ಲಕ್ಷ ರೂಪಾಯಿ, ಕೆಎಸ್ಸಿಎ ಐದು ಲಕ್ಷ ರೂಪಾಯಿ ಮತ್ತು rcb ಹತ್ತು ಲಕ್ಷ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಘಟನೆಯ ತೀವ್ರತೆ ಅರಿವಾಗ್ತಾ ಇದ್ದಂತೆ ಸರ್ಕಾರ ತನಿಖೆಗೆ ನ್ಯಾಯಾಂಗ ಆಯೋಗವನ್ನು ರಚನೆ ಮಾಡಿದೆ. ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಸೇರಿದಂತೆ ಇತರ ಹಲವು ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿದೆ. ಗುಪ್ತಚರ ಇಲಾಖೆಯ ಎಡಿಜಿಪಿ ಹೇಮಂತ್ ನಿಂಬಾಳ್ಕರ್ ವರ್ಗಾವಣೆ ಮಾಡಲಾಗಿದೆ. ಗೋವಿಂದರಾಜು ಅವರನ್ನ ಸಿಎಂ ರಾಜಕೀಯ ಕಾರ್ಯದರ್ಶಿ ಹುದ್ದೆಯಿಂದ ಕೈಬಿಡಲಾಗಿದೆ. ಕೆಎಸ್ಸಿಎ ಸೇರಿದಂತೆ rcb ಮತ್ತು ಮ್ಯಾನೇಜ್ಮೆಂಟ್ನ ಕೆಲವರನ್ನ ಬಂಧಿಸಲಾಗಿದೆ. ಜಸ್ಟಿಸ್ ಜಾನ್ ಡಿ ಕುನ್ಹಾ ನೇತೃತ್ವದಲ್ಲಿ ಏಕ ವ್ಯಕ್ತಿಯ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಲಾಗಿದೆ. ಈ ಒಟ್ಟು ಘಟನೆಯನ್ನು ನಾವು ಎರಡು ಭಾಗದಲ್ಲಿ ನೋಡಬೇಕಾಗತ್ತೆ. ಅದರಲ್ಲಿ ಮೊದಲನೇ ಭಾಗ ಘಟನೆಗೆ ಕಾರಣವಾದ ಅಂಶಗಳು, ಲೋಪಗಳು ಮತ್ತು ಜವಾಬ್ದಾರಿ, ಹೊಣೆಗಾರಿಕೆ ಹಾಗೂ ಉತ್ತರದಾಯಿತ್ವದ್ದು. ಮೊದಲೇ ಹೇಳಿದಂತೆ ಹರಾಜಿನಲ್ಲಿ ಮಾರಾಟ ಆಗಿ ಕ್ಲಬ್ ಕ್ರಿಕೆಟ್ ಪರವಾಗಿ ಆಡಿ ಹಣ ಮಾಡುವ ಸಂಸ್ಥೆಯನ್ನಾಗಲಿ ಅಥವಾ ಆಟಗಾರರನ್ನಾಗಲಿ ಅಭಿನಂದಿಸುವ ಐಡಿಯಾವನ್ನ ಸರ್ಕಾರಕ್ಕೆ ಯಾರು ನೀಡಿದ್ರೋ ಗೊತ್ತಿಲ್ಲ. ಹಿಂದಿನ ದಿನದ ಬೆಂಗಳೂರಿನ ಕ್ರೇಜ್ ನೋಡಿ ಅದರ ಲಾಭ ಪಡೆಯೋಕೆ ಕಾಂಗ್ರೆಸ್ ನಾಯಕರು ಹೊರಟ್ರೋ ಅಥವಾ ಅವರ ಮಕ್ಕಳಿಗಾಗಿ ಒಂದು ಸೆಲ್ಫಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೋ ಗೊತ್ತಿಲ್ಲ. ಮ್ಯಾಚ್ ದಿನ ಅಂದ್ರೆ ಈ ದುರ್ಘಟನೆಯ ಮುನ್ನಾ ದಿನ ರಾತ್ರಿ ಬೆಂಗಳೂರು ಯುವ ಜನರ ಹುಚ್ಚಾಟವನ್ನ ನೋಡಿದ ಯಾರೇ ಆದರೂ ಕೂಡ ಇಂತಹ ರಿಸ್ಕ್ ಅನ್ನು ತೆಗೆದುಕೊಳ್ಳೋಕೆ ಸಾಧ್ಯನೇ ಇಲ್ಲ. ಮರುದಿನವೇ ಎರಡು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೇಗೆ ಅವಕಾಶವನ್ನ ಮಾಡಿಕೊಟ್ರು? ಯಾರಿಗೂ ಅದರ ತೀವ್ರತೆ ಅರ್ಥ ಆಗಿಲ್ವಾ? ಪೊಲೀಸ್ ಅಧಿಕಾರಿಗಳು ಕಾರ್ಯಕ್ರಮ ಬೇಡ ಅಂತ ಸಲಹೆ ನೀಡಿದ್ರು ಎನ್ನುವ ಮಾತಿದೆ, ಆದರೆ ಅದು ತನಿಖೆ ಆಗ್ಬೇಕಿದೆ. ಆಟಗಾರರು ಬೆಂಗಳೂರಿಗೆ ಬರುವ ಮಾಹಿತಿ ತಿಳಿತಾ ಇದ್ದಂತೆ ಅಭಿಮಾನಿಗಳು ಅವರನ್ನ ನೋಡೋಕೆ ವಿಧಾನಸೌಧಕ್ಕೆ ಬರೋಕೆ ಆರಂಭಿಸಿದ್ರು. ಅಲ್ಲಿಂದ ತೆರೆದ ಮೆರವಣಿಗೆ ಇಲ್ಲ ಅಂತ ಗೊತ್ತಾಗ್ತಾ ಇದ್ದಂತೆ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ನುಗ್ಗಿದ್ರು. ಎರಡರಿಂದ ಮೂರು ಲಕ್ಷದಷ್ಟಿದ್ದ ಜನರ ನಡುವೆ ಕಾಲ್ತುಳಿತ ನಡೀತು. ಯಾರನ್ನ ದೂಷಣೆ ಮಾಡೋದು?
ಸಮಾಜವಾದಿ, ಸಾಮಾಜಿಕ ಕಳಕಳಿಯ ಸೂಕ್ಷ್ಮ ಸಂವೇದನಾ ರಾಜಕಾರಣಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ನಡೆದ ಈ ಮಹಾ ದುರಂತಕ್ಕೆ ಯಾರು ಹೊಣೆಗಾರರು? ಸರಿಯಾದ ಸಿದ್ಧತೆಯೊಂದಿಗೆ ಕಾರ್ಯಕ್ರಮ ಮಾಡಿದ್ರೂ ಆಗ್ತಾ ಇತ್ತು, ಚೂರೇ ಚೂರು ಮುಂದೂಡಿದ್ರೂ ಕೂಡ ಸರಿ ಆಗ್ತಾ ಇತ್ತು. ಆದರೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಪ್ರಚಾರಕ್ಕೆ, ಸೆಲ್ಫಿಗೆ ಇಡೀ ಕರ್ನಾಟಕಕ್ಕೆ ಕಳಂಕವನ್ನ ತಂದ್ಬಿಟ್ಟಿರಲ್ಲ. ನಿಮಗೆ ಕ್ಷಮೆ ಉಂಟಾ? ಸರ್ಕಾರದ ಕಾರ್ಯಕ್ರಮದಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಏನ್ ಕೆಲಸ? ವೇದಿಕೆಯಲ್ಲಿ ಕೂರಿಸುವ ನಿಮ್ಮ ಬಾಲಂಗೋಚಿಗಳ ಕೆಲಸಕ್ಕೆ ನಿಜಕ್ಕೂ ಭೇಷ್ ಅನ್ಲೇಬೇಕು. ಮಧ್ಯಾಹ್ನ ಮೂರರ ಹೊತ್ತಿಗೆ ಅಲ್ಲಿ ಸೇರ್ತಿದ್ದಂಥ ಗುಂಪು ಮತ್ತು ಮೆಟ್ರೋ ಪ್ರಯಾಣದ ಲೆಕ್ಕವನ್ನ ಹಾಕಿದ್ರೂ ಕೂಡ ಸಾಕಾಗಿತ್ತು, ಜನರ ಅಂದಾಜು ಸಿಗ್ತಾ ಇತ್ತು. ಆ ಮಾಹಿತಿ ಕೂಡ ಅಧಿಕಾರಿಗಳಿಗೆ ಹೋಗ್ಲಿಲ್ವಾ? ವ್ಯವಸ್ಥೆ ಜಡ್ಡುಗಟ್ಟಿ ಪ್ರಚಾರದ ಹಪಹಪಿಗೆ ಬಿದ್ದಾಗ ಇಂಥದ್ದೇ ನಡೆಯೋದು. ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಸಿಎಂ, ಡಿಸಿಎಂ ಎಲ್ಲ ಸಾಮಾಜಿಕ ಮಾಧ್ಯಮ ವೇದಿಕೆ ಮೂಲಕ ಜನರನ್ನ ಕರೆದಾಗ ಅವರ ಭದ್ರತೆಯ ಜವಾಬ್ದಾರಿಯನ್ನ ಹೊರಬೇಕಾದವ್ರು ಯಾರು? ಇನ್ನು ಸರ್ಕಾರ ಮತ್ತು ಸಚಿವರ ಹೊಣೆಗೇಡಿತನ ಹೆಚ್ಚು ಕಂಡುಬಂತು. ಘಟನೆ ಆಗ್ತಾ ಇದ್ದಂತೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಆಸ್ಪತ್ರೆಗೆ ಭೇಟಿ ಕೊಟ್ಟರು, ಸರಣಿ ಸಭೆ ಮಾಡಿದ್ರು, ಸಿಎಂ ತುರ್ತು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಿದ್ರು. ಅಂದ್ರೆ ಘಟನೆ ಆಗ್ತಾ ಇದ್ದ ಹಾಗೆ ಸರ್ಕಾರ ಎಚ್ಚೆತ್ಕೊಂಡಿತ್ತು. ಆದರೆ ಈ ಮೊದಲ ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರೊಬ್ಬರು ಭದ್ರತಾ ವೈಫಲ್ಯದ ಬಗ್ಗೆ ಕೇಳಿದ್ರೆ ಸಿಎಂ ಸಿದ್ದರಾಮಯ್ಯನವರು ವಿಪಕ್ಷದ ರೀತಿ ಪ್ರಶ್ನೆ ಕೇಳ್ತೀಯಲ್ಲಪ್ಪ ಅಂತ ಅವ್ರಿಗೆ ಹೇಳಿದ್ರು. ಪ್ರಜಾಪ್ರಭುತ್ವದಲ್ಲಿ ನಿಜವಾದ ಮಾಧ್ಯಮಗಳ ಕೆಲಸ ಜವಾಬ್ದಾರಿಯುತ ವಿರೋಧ ಪಕ್ಷದ ಕೆಲಸನೇ ಆಗಿರುತ್ತೆ. ಇದು ಸಿದ್ದರಾಮಯ್ಯನವರಿಗಿಂತ ಚೆನ್ನಾಗಿ ಯಾರಿಗೆ ಗೊತ್ತಿರೋದಕ್ಕೆ ಸಾಧ್ಯ? ಅತ್ಯಂತ ದೊಡ್ಡ ದುರಂತ ನಡೆದಿದೆ, ಅದರ ಬಗ್ಗೆ ಅಧಿಕಾರದಲ್ಲಿರೋರನ್ನ ಕೇಳಬೇಡವಾ? ಮತ್ಯಾರನ್ನ ಕೇಳೋದು? ವಿಪಕ್ಷ ಬಿಜೆಪಿ ಕೇಳಬೇಕಾ? ಕೇಂದ್ರದಲ್ಲಿ ಎಲ್ಲದಕ್ಕೂ ವಿಪಕ್ಷ ಕಾಂಗ್ರೆಸ್ ಪ್ರಶ್ನೆ ಮಾಡಿದಂತೆ ಇಲ್ಲೂ ಆಗಬೇಕು ಅಂತ ನೀವೇನಾದ್ರೂ ಬಯಸ್ತೀರಾ? ಸಿದ್ದರಾಮಯ್ಯ ಅವರನ್ನ ಪಕ್ಕಕ್ಕಿಟ್ಟು ನಾವು ಮಾತಾಡೋದಾದ್ರೆ ಈಗ ಮಾಧ್ಯಮ, ಕೋರ್ಟ್ ಎಲ್ಲವೂ ಸೇರಿ ಏನಾದ್ರೂ ಮಾಡ್ಲೇಬೇಕು ಅಂತ ಅಂದಾಗ ಅಧಿಕಾರಿಗಳನ್ನ ಅಮಾನತು, ಎತ್ತಂಗಡಿ ಎಲ್ಲವನ್ನೂ ಮಾಡ್ತಿದ್ದೀರಿ. ಆದ್ರೆ ನಿಮ್ಗದು ಅನ್ವಯಿಸೋದಿಲ್ವಾ? ವಿಧಾನಸೌಧದ ಮುಂಭಾಗ ಆಟಗಾರರ ಸೆಲ್ಫಿಗೆ ಹಲ್ಲುಗಿಂಚಿ ನಿಂತ ನಿಮ್ಮನ್ನ ನೋಡಿದ ಯಾರೇ ಆದ್ರೂ ಇಂಥವ್ರ ಕೈಲಿ ಅಧಿಕಾರ ಇದೆಯಾ ಅಂತ ದುಃಖ ಆಗತ್ತೆ. ಅಂತ ಮಹಾನ್ ಸಾಧನೆ ಏನ್ ಮಾಡಿದ್ರು? ಆಸ್ಕರೋ, ಬೂಕರೋ, ವರ್ಲ್ಡ್ ಕಪ್ಪೋ, ಒಲಿಂಪಿಕ್ಕೋ ಅಥವಾ ಯುದ್ಧ ಏನಾದ್ರೂ ಗೆದ್ದು ಬಂದಿದ್ರ? ನಂಬರ್ ಟೂ ನನಗೆ ಬೇಕು, ನನಗೆ ಗೃಹ ಖಾತೆನೇ ಬೇಕು, ನಂಗೆ ಒಂದು ಖಾತೆ ಸಾಕಾಗೋದಿಲ್ಲ, ನನಗೆ ಜಲಸಂಪನ್ಮೂಲ ಖಾತೆನೂ ಬೇಕು, ಬೆಂಗಳೂರು ಅಭಿವೃದ್ಧಿ ಸಚಿವ ಸ್ಥಾನವೂ ಬೇಕು, ಡಿ ಸಿ ಎಮ್ಮು ಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನನೂ ಬೇಕು, ಡಿ ಸಿ ಎಂ ನನಗೆ ಸಿಗದೇ ಇದ್ರೆ ಗೃಹ ಖಾತೆನೇ ನಂಗೆ ಬೇಕು, ಹೀಗಂತ ನೀವು ಹಠ ಮಾಡಿ ತಗೋತೀರಾ. ನಿಭಾಯಿಸುವ ಸಾಮರ್ಥ್ಯ ಇಲ್ಲದ ಮೇಲೆ ಯಾಕೆ ಬೇಕು ನಿಮ್ಗಿಲ್ಲ ಈ ಖಾತೆಗಳು? ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ತಗೋತೀರಾ, ನಿಮ್ಮ ಮೇಲೆ ಕ್ರಮ ಆಗ್ಬೇಡ್ವಾ? ಕನಿಷ್ಠ ಖಾತೆ ಬದಲಾವಣೆ ಆದ್ರೂ ಆಗ್ಬೇಡ್ವಾ? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಆಗಿರೋ ಎಡವಟ್ಟುಗಳು ಒಂದೆರಡಲ್ಲ. ಮಂಗಳೂರು ಘಟನೆಯಿಂದ ಹಿಡಿದು ಚಿನ್ನ ಕಳ್ಳ ಸಾಗಾಟದವರೆಗೆ ಪ್ರತಿ ಘಟನೆಯಲ್ಲೂ ಗೃಹ ಇಲಾಖೆ ವೈಫಲ್ಯ ಇತ್ತು ಅಂತಂದ್ರೆ ನೇರವಾಗಿ ಸಚಿವರ ವೈಫಲ್ಯ. ಇನ್ನು ಬೆಂಗಳೂರು ಅಭಿವೃದ್ಧಿ ಸಚಿವರ ಕಣ್ಣೀರು ಕೃತಕವಾಗಿಯೇ ಕಾಣುತ್ತೆ. ಮಳೆಯನ್ನ ನಿರ್ವಹಿಸಿದ ರೀತಿ, ಕಸದ ಸಮಸ್ಯೆ, ಈಗ ಹನ್ನೊಂದು ಜನರ ಸಾವಾದ ಮೇಲೂ ಬರೀ ಅಧಿಕಾರಿಗಳನ್ನ ಹೊಣೆಯಾಗಿಸಿ ನೀವು ಹೊರಗುಳಿತೀರಿ ಅಂತಂದ್ರೆ ಇದಕ್ಕಿಂತ ನಿರ್ಲಜ್ಜತನ ಬೇರೆ ಇಲ್ಲ.
ಕುಂಭಮೇಳ ಆದಾಗ್ಲೂ ಅಲ್ಲಿನ ಸರ್ಕಾರವೇ ಜವಾಬ್ದಾರಿ, ಸತ್ಸಂಗದಲ್ಲಿ ಜನ ಸತ್ತಾಗ್ಲೂ ಕೂಡ ಸರ್ಕಾರ ಮತ್ತು ಆ ಧಾರ್ಮಿಕ ವ್ಯಕ್ತಿಯೇ ಕಾರಣ ಎನ್ನುವ ನೀವು ಇಲ್ಲಿ ಮಾತ್ರ ಅದನ್ನ ಅಧಿಕಾರಿಗಳ ಮಟ್ಟಕ್ಕೆ ಮುಗಿಸಿ ನೀವು ಸೇಫ್ ಆಗ್ತೀರಿ ಅಂತಂದ್ರೆ ಹಿಪಾಕ್ರಸಿ ಅಂದ್ರೆ ಬಿಜೆಪಿ ಮತ್ತು ನೀವು ಅಂತೆ ಬೇರೆ ವಿಧಿ ಇಲ್ಲ. ಸ್ವಲ್ಪವೂ ನೈತಿಕ ಹೊಣೆಗಾರಿಕೆ ಅನ್ನೋದೇ ಇಲ್ವಾ? ಭ್ರಷ್ಟಾಚಾರದ ಆರೋಪ, ತನಿಖಾ ಸಂಸ್ಥೆಗಳ ದಾಳಿ ಎಲ್ಲವೂ ಸಂಪೂರ್ಣ ರಾಜಕೀಯಗೊಂಡಿರುವಾಗ ರಾಜೀನಾಮೆ ಕೇಳುವಷ್ಟು ನೈತಿಕತೆ ವಿಪಕ್ಷಕ್ಕೂ ಇಲ್ಲ, ಮಾಧ್ಯಮಕ್ಕೂ ಇಲ್ಲ. ಆದರೆ ಇದು ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ವಿಚಾರ, ಇದು ರಾಜ್ಯ ಸರ್ಕಾರದ ಆಡಳಿತಕ್ಕೆ ಸಂಬಂಧಪಟ್ಟ ವಿಚಾರ. ಹನ್ನೊಂದು ಮಂದಿ ಕುಟುಂಬದವರು ತಮ್ಮವರನ್ನ ಕಳೆದುಕೊಂಡು ರೋಧಿಸ್ತಾ ಇರುವಾಗ ನಿಮ್ಮ ಮನ ಕಲಕಿಲ್ವಾ? ಒಬ್ಬೇ ಒಬ್ಬ ನಾಯಕ ನೈತಿಕ ಹೊಣೆಗಾರಿಕೆಯನ್ನ ತೋರಿಸ್ಬೇಡ್ವಾ? ಇದ್ದ ಒಬ್ಬೊಬ್ಬ ಮಕ್ಕಳನ್ನ ಕಳ್ಕೊಂಡ ಪೋಷಕರ ಕಣ್ಣೀರು ಶಾಪ. ಟಿವಿ ಪರದೆಯಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ವೇದಿಕೆ ಮೇಲೆ ನಿಂತು ಸೆಲ್ಫಿ ತೆಗೆಯೋದನ್ನ ನೋಡಿದಾಗ ಆ ಹೆತ್ತ ಕರಳಿನ ಸಂಕಟ ನಿಮ್ಗೆ ಎಂದಾದ್ರೂ ಅರ್ಥ ಆಗತ್ತಾ? ಆತ್ಮಸಾಕ್ಷಿಯೇ ಇಲ್ಲದ ಆಡಳಿತವನ್ನ ಜನ ನೋಡಬೇಕಾಗಿದೆ. ಇಡೀ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಸಾಮಾಜಿಕ ಸಮಸ್ಯೆಗಳನ್ನಿಟ್ಟು ಶಾಂತಿಯುತ ಪ್ರತಿಭಟನೆ ಮೆರವಣಿಗೆ ಮಾಡೋಕೆ ಈ ಸರ್ಕಾರ ಅವಕಾಶವನ್ನ ಕೊಡೋದಿಲ್ಲ. ನಾಲ್ಕು ಜನ ಗುಂಪು ಸೇರಿದ್ರೆ ಫ್ರೀಡಂ ಪಾರ್ಕ್ ಹೋಗಿ ಅಂತಾರೆ. ಆದ್ರೆ ಇಲ್ಲಿ ವಿಧಾನಸೌಧ ಸುತ್ತಮುತ್ತ ಲಕ್ಷಾಂತರ ಜನ ಸೇರಿ ನಮ್ಮ ಹಿರಿಮೆ ಹೆಮ್ಮೆಯೇ ಆದ ವಿಧಾನಸೌಧ, ಹೈಕೋರ್ಟ್ ಕಟ್ಟಡ, ಬೀದಿ ದೀಪದ ಮೇಲೆಲ್ಲ ಜನ ಹತ್ತಿ ರಂಪಾಟ ನಡೆಸಿದ್ರೆ ಇದಕ್ಕೆ ಹೊಣೆ ಇಲ್ವಾ? ಯಾವ ಪುರುಷಾರ್ಥಕ್ಕೆ ವಿಧಾನಸೌಧದ ಮುಂದೆ ಸನ್ಮಾನವನ್ನ ಮಾಡಿದ್ದು? ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕಲ್ವಾ? ಇನ್ನು ಈ ಘಟನೆ ಬಗ್ಗೆ ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರದ ವಿರುದ್ಧ ಕಿಡಿಕಾರಿವೆ. ಸರ್ಕಾರವೇ ನೇರ ಹೊಣೆ ಅಂದಿವೆ, ಅಧಿಕಾರಿಗಳ ಪರ ನಿಂತಿವೆ. ಘಟನೆಗೆ ಸರ್ಕಾರ ಎಷ್ಟು ಕಾರಣವೋ ಅಧಿಕಾರಿಗಳು ಅಷ್ಟೇ ಕಾರಣ. ಮೆರವಣಿಗೆಗೆ ಅವಕಾಶ ನೀಡಿಲ್ಲ ಅಂತ ದೂಷಿಸಿದ್ದ ವಿಪಕ್ಷ ಬಿಜೆಪಿ ಈಗ ಯಾಕೆ ಕಾರ್ಯಕ್ರಮ ಮಾಡಿದ್ದು ಅಂತ ಕೇಳ್ತಿದೆ. ಒಂದು ಸ್ಪಷ್ಟತೆಯೇ ಇಲ್ಲದೆ ಆಗಿರೋ ಘಟನೆಯ ರಾಜಕೀಯದ ಲಾಭಕ್ಕೆ ನಿಂತ್ರೆ ಇದನ್ನ ಬಿಟ್ಟು ಬೇರೆ ನಿರೀಕ್ಷೆಯನ್ನ ಮಾಡೋದಕ್ಕಾಗೋದಿಲ್ಲ. ಉತ್ತರ ಪ್ರದೇಶದಲ್ಲಿ ಸತ್ಸಂಗದಲ್ಲಿ ನೂರ ಹನ್ನೊಂದು ಜನ ಕಾಲ್ತುಳಿತದಲ್ಲಿ ಸತ್ತಾಗ ಆದಿತ್ಯನಾಥ್ ರಾಜೀನಾಮೆ ಬಿಡಿ, ಕನಿಷ್ಠ ಆ ಘಟನೆಗೆ ಕಾರಣ ಆದ ಬಾಬಾ ವಿರುದ್ಧ ಎಫ್ಐಆರ್ ಕೂಡ ದಾಖಲು ಮಾಡಲಿಲ್ಲ. ದೆಹಲಿ ಗಲಭೆ, ಮಣಿಪುರ ಘಟನೆ, ಪುಲ್ವಾಮಾ, ಮೊನ್ನೆಯ ಪೆಹಲ್ಗಾಮ್ ದಾಳಿ ಆದಾಗ ರಕ್ಷಣಾ ಸಚಿವರು, ಗೃಹ ಸಚಿವರು, ಪ್ರಧಾನಿ ರಾಜೀನಾಮೆ ಕೊಡ್ಲೇ ಇಲ್ಲ. ಇಲ್ಲಿ ಮಾತ್ರ ಎಲ್ಲರೂ ರಾಜೀನಾಮೆ ಕೊಡಿ ಅಂತ ಕೇಳುವ ಯಾವ ನೈತಿಕತೆ ಬಿಜೆಪಿ ಜೆಡಿಎಸ್ಗಿದೆ? ಹೆಣದ ಮೇಲೆ ರಾಜಕೀಯ ಮಾಡುವುದು ಅಂತಂದ್ರೆ ಇದೇ ಅಲ್ವಾ? ಇನ್ನಿದ್ರ ಎರಡನೇ ಭಾಗವನ್ನ ನಾವು ನೋಡೋದಾದ್ರೆ ಕ್ರಿಕೆಟ್ I P ಎಲ್ನ ಹುಚ್ಚು ಅಭಿಮಾನ, ಆವೇಶ, ಉನ್ಮಾದ. ಭಾರತದ ರಾಷ್ಟ್ರೀಯ ಕ್ರೀಡೆ ಹಾಕಿ, ಅದನ್ನು ಹೇಗೆ ಆಡ್ತಾರೆ ಅಂತಾನೂ ಹೆಚ್ಚಿನವರಿಗೆ ಗೊತ್ತಿಲ್ಲ. ಫುಟ್ಬಾಲ್, ರಗ್ಬಿ ಹೆಚ್ಚಿಲ್ಲ, ಕುಸ್ತಿ, ಟೆನ್ನಿಸ್ ಇವೆಲ್ಲ ಕೇವಲ ಒಲಿಂಪಿಕ್ಸ್ ಅಥವಾ ಸ್ಪರ್ಧೆಗೆ ಮಾತ್ರ ಸೀಮಿತ ಆಗಿದೆ. ಕ್ರಿಕೆಟ್ ದೇವರ ಆಟ, ಸಚಿನ್ ಕ್ರಿಕೆಟ್ ದೇವರು, ನಮ್ಮಲ್ಲಿರೋ ಹುಚ್ಚು ಒಂದೆರಡಲ್ಲ. ಈ ಹುಚ್ಚಿಗೆ ಈಗಲಾದ್ರೂ ಮದ್ದನ್ನ ಹುಡುಕ್ತಾ ಇದ್ರೆ ಭವಿಷ್ಯ ಬಹಳ ಕಷ್ಟ ಇದೆ. ದೇಶದಲ್ಲಿ ಮಾದಕ ವಸ್ತುಗಳು ಎಷ್ಟು ಯುವಜನರನ್ನ ಹಾಳು ಮಾಡ್ತಾ ಇದೆಯೋ ಅದಕ್ಕಿಂತ ಒಂದು ಪಟ್ಟು ಹೆಚ್ಚು ಈ ಕ್ರಿಕೆಟ್ ಯುವಜನರನ್ನ ಹಾಳುಗೆಡುತ್ತಾ ಇದೆ. ಮೊನ್ನೆ ಬೆಂಗಳೂರಿನಲ್ಲಿ ಸೇರಿದ್ದು ಯಾವುದೇ ಮಾದಕ ವಸ್ತುವನ್ನ ಸೇವನೆ ಮಾಡದೆ ಮಾನಸಿಕವಾಗಿ ಮಾದಕ ವ್ಯಸನಿಗಳಾಗಿದ್ದ ಯುವಜನತೆಯೇ.
ಉನ್ಮಾದ, ಆವೇಶ ಎಲ್ಲವೂ ಅಲ್ಲಿ ಕಾಣ್ತಾ ಇತ್ತು. ಯುವತಿಯರು, ಮಹಿಳೆಯರು ಇದಕ್ಕೆ ಹೊರತಾಗಿಲ್ಲ. ರಸ್ತೆ ರಸ್ತೆಗಳಲ್ಲಿ, ಮೆಟ್ರೋಗಳಲ್ಲಿ, ವಿಧಾನಸೌಧದ ಮುಂಭಾಗ, ಹೈಕೋರ್ಟ್ ಇಲ್ಲೆಲ್ಲ ಈ ಜನ ವರ್ತಿಸಿದ ರೀತಿಯನ್ನ ನೋಡಿದ್ರೆ ನಾರ್ಮಲ್ ಆಗಿರುವ ಯಾರೇ ಆದ್ರೂ ಹಾಗೆ ನಡೆದುಕೊಳ್ಳೋದಿಲ್ಲ. ಅದೊಂದು ರೀತಿಯ ಉನ್ಮಾದದ ಸ್ಥಿತಿ. ಕ್ರಿಕೆಟ್ ಅನ್ನೋದು ನಮ್ಮ ಯುವ ಜನತೆಯನ್ನ ಅಲ್ಲಿಗೆ ಮುಟ್ಟಿಸಿದೆ. ಈಗ ಕಾಲ್ತುಳಿತದಲ್ಲಿ ಸತ್ತವರ ಲೆಕ್ಕ ಸಿಕ್ಕಿದೆ, ಆದ್ರೆ ಈ ಕ್ರಿಕೆಟ್ I P L ಅಂತ ಬೆಟ್ಟಿಂಗ್ನಿಂದ ಸತ್ತವರ ಲೆಕ್ಕ ಸಿಕ್ಕಿದೆಯಾ? ಒಂದ್ ಕಡೆ ಉದ್ಯೋಗ ಇಲ್ಲ, ಇನ್ನೊಂದು ಕಡೆ ಈ ಜೂಜಾಟ. ಇನ್ನು ದುಡಿಯುವ ಮಂದಿ ಕೂಡ ಹಣ ಮಾಡೋ ಆಸೆಗೆ ಬಿದ್ದು ಬೆಟ್ಟಿಂಗ್ಗೆ ಬಿದ್ದು ಬದುಕನ್ನೇ ನಾಶ ಮಾಡ್ಕೊಳ್ತಿದ್ದಾರೆ. ಒಬ್ಬ ಕ್ರಿಕೆಟ್ ಮಾದಕ ವ್ಯಸನಿಯಿಂದ ಅವರ ಇಡೀ ಕುಟುಂಬವೇ ಬಲಿಯಾಗಬೇಕಾಗಿದೆ. ಇದೇ ಗುಂಪು ನಿರುದ್ಯೋಗ ಸಮಸ್ಯೆಗೋ ಅಥವಾ ಬೇರೆ ಯಾವುದೋ ಸಮಸ್ಯೆಯನ್ನ ಅಥವಾ ಕಳಕಳಿಯನ್ನ ಇಟ್ಕೊಂಡು ಬಂದಿದ್ರೆ ಸರ್ಕಾರ ಅವರ ಕೆಲಸವನ್ನ ಮಾಡದೆ ಬೇರೆ ದಾರಿನೇ ಇರ್ತಿರ್ಲಿಲ್ಲ. ದುರದೃಷ್ಟ, ಆ ಥರದ ಹೋರಾಟಗಳು ಆಗೋದೇ ಇಲ್ಲ. ಇದೆಲ್ಲದರಿಂದ ಆಟಗಾರರು, ಮಾಲೀಕರು, ರಾಜಕಾರಣಿಗಳು ತಮ್ಮ ಕುಟುಂಬದವರ ಜೊತೆ ಐಷಾರಾಮಿ ಜೀವನವನ್ನ ನಡೆಸಿದ್ದಾರೆ. ಹೆಣದ ಮೇಲೆ ವ್ಯವಹಾರ, ಹೆಣದ ಮೇಲೆ ರಾಜಕೀಯ, ಬಡವನ ಜೀವಕ್ಕೆ ಬೆಲೆನೇ ಇಲ್ಲ. ಇನ್ನು ರಾಷ್ಟ್ರಮಟ್ಟದಲ್ಲಿ ರಾಹುಲ್ ಗಾಂಧಿಯವರ ನರೇಂದ್ರ ಸರೆಂಡರ್ ಹೇಳಿಕೆ ಭಾರೀ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ರಾಹುಲ್ ವಿರುದ್ಧ ಬಿಜೆಪಿ ಮುಗಿಬಿದ್ದಿದ್ದು, ರಾಹುಲ್ ಸೇನೆಗೆ ಅವಮಾನ ಮಾಡಿದ್ದು ಪಾಕಿಸ್ತಾನದ ಏಜೆಂಟ್ ಅಂತ ಟೀಕಿಸಿವೆ. ಇದೇ ಜೂನ್ ಮೂರನೇ ತಾರೀಕು ಭೋಪಾಲ್ನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ತೀಕ್ಷ್ಣವಾದ ಹೇಳಿಕೆಯೊಂದನ್ನು ನೀಡಿದ್ರು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರಿಂದ ಒಂದು ಫೋನ್ ಕರೆ ಬಂದ ಕೂಡಲೇ ಮೋದಿಯವರು ಸರೆಂಡರ್ ಅಂತಂದ್ರೆ ಶರಣಾಗತಿ ಆದ್ರು ಅಂತ ರಾಹುಲ್ ಆರೋಪ ಮಾಡಿದ್ರು. ಆಪರೇಷನ್ ಸಿಂಧೂರ್ ಸ್ಥಗಿತದ ಕುರಿತು ರಾಹುಲ್ ಗಾಂಧಿ ಈ ಹೇಳಿಕೆಯನ್ನ ನೀಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ಅಮೆರಿಕದ ಒತ್ತಡಕ್ಕೆ ಮಣಿಯದೆ ರಾಷ್ಟ್ರೀಯ ಹಿತಾಸಕ್ತಿಯನ್ನ ರಕ್ಷಣೆ ಮಾಡಿದ್ದನ್ನ ಉದಾಹರಣೆಯಾಗಿ ನೀಡಿ ಬಿಜೆಪಿ ಆರ್ಎಸ್ಎಸ್ನವರು ಒತ್ತಡಕ್ಕೆ ಮಣಿಯುವ ಸ್ವಭಾವ ಹೊಂದಿದ್ದಾರೆ ಅಂತ ಟೀಕಿಸಿದ್ರು. ಈ ಮೂಲಕ ರಾಹುಲ್ ರಾಜಕೀಯವಾಗಿ ತೀಕ್ಷ್ಣವಾಗಿ ಭಾರತದ ವಿದೇಶಾಂಗ ನೀತಿ ಮತ್ತು ಮೋದಿಯವರ ನಾಯಕತ್ವದ ಮೇಲೆ ಪ್ರಶ್ನೆಯನ್ನ ಎತ್ತಿದ್ರು. ಆದರೆ ಈ ಹೇಳಿಕೆ ದೇಶದ ಸೇನೆಯ ಶೌರ್ಯವನ್ನ ಅವಮಾನಿಸಿದೆ ಅನ್ನೋ ಬಿಜೆಪಿ ಆರೋಪಕ್ಕೆ ಕಾರಣ ಆಯಿತು. ಬಿಜೆಪಿ ರಾಹುಲ್ ಗಾಂಧಿ ಅವರ ಹೇಳಿಕೆಗೆ ತೀವ್ರವಾಗಿ ಪ್ರತಿಕ್ರಿಯೆ ಕೊಡ್ತು. ಇದನ್ನ ಭಾರತೀಯ ಸೇನೆಯ ಶೌರ್ಯಕ್ಕೆ ಅವಮಾನ ಮತ್ತು ರಾಷ್ಟ್ರದ ಹಿತಾಸಕ್ತಿಗಳಿಗೆ ವಿರುದ್ಧವಾದ ಕೃತ್ಯ ಅಂತ ಚಿತ್ರಿಸುವ ಪ್ರಯತ್ನವನ್ನ ಬಿಜೆಪಿ ಮಾಡ್ತು. ಬಿಜೆಪಿ ವಕ್ತಾರ ಸುಧಾಂಶು ತ್ರಿವೇದಿ ರಾಹುಲ್ ಗಾಂಧಿ ಅವರನ್ನ ಸ್ವಯಂ ಪ್ರಕಟಿತ ಸ್ವಯಂ ಶೈಲಿಯ ಸರ್ವೋಚ್ಚ ನಾಯಕ ಅಂತ ಕರೆದ್ರು. ಅವರ ಹೇಳಿಕೆಯನ್ನ ಕೀಳು ಮಟ್ಟದ ಮತ್ತು ಅಪಾಯಕಾರಿ ಹೇಳಿಕೆ ಅಂತ ಟೀಕಿಸಿದ್ರು. ಇನ್ನೂ ಮುಂದುವರೆದು ರಾಹುಲ್ ಗಾಂಧಿ ಅವರ ಈ ಹೇಳಿಕೆ ಪಾಕಿಸ್ತಾನದ ಸೇನೆಯ ಮುಖ್ಯಸ್ಥರು, ಭಯೋತ್ಪಾದಕ ಸಂಘಟನೆಗಳು ಅಥವಾ ಮಸೂದ್ ಅಜರ್ ಅಥವಾ ಹಫೀಜ್ ಸಯೀದ್ರಂತಹ ಭಯೋತ್ಪಾದಕರು ಕೂಡ ಇಂತಹ ಆರೋಪವನ್ನ ಮಾಡೋದಿಲ್ಲ ಅಂತ ಹೇಳಿದ್ರು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ರಾಹುಲ್ ಗಾಂಧಿಯ ಹೇಳಿಕೆಯನ್ನ ದೇಶದ್ರೋಹಕ್ಕೆ ಸಮಾನ ಅಂತ ಕರೆದು ಕಾಂಗ್ರೆಸ್ ಪಕ್ಷ ಇತಿಹಾಸದುದ್ದಕ್ಕೂ ಶರಣಾಗತಿಯ ಇತಿಹಾಸವನ್ನ ಹೊಂದಿದೆ ಅಂತ ಆರೋಪ ಮಾಡಿದ್ರು. ಸಾವಿರದ ಒಂಬೈನೂರ ನಲವತ್ತೆಂಟು, ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಗಳಲ್ಲಿ ಶಿಮ್ಲಾ ಒಪ್ಪಂದ, ಇಂಡಸ್ ವಾಟರ್ ಟ್ರೀಟಿಯಂತಹ ಘಟನೆಗಳನ್ನು ಉಲ್ಲೇಖಿಸಿ ಕಾಂಗ್ರೆಸ್ನ ಶರಣಾಗತಿಯ ಇತಿಹಾಸವನ್ನ ನಡ್ಡಾ ಹೇಳಿದ್ರು.
ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಖಂಡಿಸಿ ಕ್ಷಮೆ ಯಾಚಿಸೋಕೆ ಒತ್ತಾಯಿಸಿದ್ರೆ, ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವಿಯ ರಾಹುಲ್ ಗಾಂಧಿ ಅವರನ್ನ ಪಾಕಿಸ್ತಾನದ ಬಾಯ್ ವಂಡರ್ ಅಂತ ಕರೆದ್ರು. ಬಿಜೆಪಿಯ ಈ ಪ್ರತಿಕ್ರಿಯೆಗಳ ಮೂಲಕ ರಾಹುಲ್ ಗಾಂಧಿ ಅವರನ್ನ ಪಾಕಿಸ್ತಾನದ ಪ್ರಚಾರದ ನಾಯಕ ಅಂತ ಚಿತ್ರಿಸುವ ಮೂಲಕ ರಾಜಕೀಯ ಲಾಭವನ್ನ ಪಡೆಯೋಕೆ ಪ್ರಯತ್ನ ಮಾಡಿತು. ಆದರೆ ಕಾಂಗ್ರೆಸ್ ಪಾಳ್ಯದಲ್ಲಿ ರಾಹುಲ್ ಗಾಂಧಿ ಅವರ ಈ ಹೇಳಿಕೆ ಉತ್ಸಾಹವನ್ನೇ ಮೂಡಿಸಿದೆ. ವಿಶೇಷವಾಗಿ ಬಿಜೆಪಿಯ ವಿದೇಶಾಂಗ ನೀತಿಯ ದೌರ್ಬಲ್ಯಗಳನ್ನ ಎತ್ತಿ ತೋರಿಸುವ ಉದ್ದೇಶದಿಂದ. ಕಾಂಗ್ರೆಸ್ ವಕ್ತಾರ ಪ್ರಮೋದ್ ತಿವಾರಿ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಸತ್ಯದ ಬಾಣ ಅಂತ ಕರೆದ್ರು. ಕಾಂಗ್ರೆಸ್ ಸಂಸದ ಇಮ್ರಾನ್ ಮಸೂದ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರು ರಾಷ್ಟ್ರವನ್ನ ಒಡೆದಿದ್ದನ್ನ ಉಲ್ಲೇಖಿಸಿ ಆಪರೇಷನ್ ಸಿಂಧೂರ್ನಲ್ಲಿ ಪಿಒಕೆಯನ್ನ ವಶಪಡಿಸಿಕೊಳ್ಳಬಹುದಾಗಿತ್ತು ಅಂತ ಹೇಳಿದ್ರು. ಇದು ಕಾಂಗ್ರೆಸ್ನ ರಾಷ್ಟ್ರೀಯವಾದಿ ನಿಲುವನ್ನ ಬಲಪಡಿಸ್ತು. ಆದರೆ ಶಶಿ ತರೂರ್ ಅಂತಹ ಕಾಂಗ್ರೆಸ್ನ ಕೆಲವು ನಾಯಕರು ಇದನ್ನ ಟೀಕೆ ಮಾಡಿದ್ರು, ರಾಷ್ಟ್ರೀಯ ಒಗ್ಗಟ್ಟಿನ ವಿರುದ್ಧ ಅಂತ ಭಾವಿಸಿದ್ರು. ಇದು ಕಾಂಗ್ರೆಸ್ ಪಕ್ಷದ ಒಗ್ಗಟ್ಟಿನ ಬಗ್ಗೆ ಪ್ರಶ್ನೆಯನ್ನ ಮೂಡಿಸಿದೆ. ಇವಿಷ್ಟು ಕೂಡ ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.